ಬಜೆಟ್ ತಯಾರಿ ಈಗಾಗಲೇ ಶುರುವಾಗಿದೆ. ನಮ್ಮ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ Siddaramaiah ಸಾಹೇಬರು ಈಗ ಬಡ್ಜೆಟ್ ವಿಚಾರವನ್ನು, ಬಡ್ಜೆಟ್ ಸಭೆಯನ್ನು ಆಗಲೇ ಚಾಲನೆ ಕೊಟ್ಟಿದ್ದಾರೆ. ಮತ್ತು mysore ನಗರಕ್ಕೂ ಹೆಚ್ಚು ಅನುದಾನಗಳು ಬರುವಂಥದ್ದು ಮತ್ತು ಹೆಚ್ಚು ಕಾರ್ಯಕ್ರಮಗಳನ್ನ ಕೊಡುವಂಥದ್ರಲ್ಲಿ ಸನ್ಮಾನ್ಯ Siddaramaiah ಸಾಹೇಬರು ಮಾಡೇ ಮಾಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಮತ್ತು ನಮಗೆ ಏನು ಕಾರಿಡಾರ್ ರೋಡ್ಗಳನ್ನ ನಾವು ಪ್ರಸ್ತಾಪ ಮಾಡಿದ್ವಿ, ಅದನ್ನು ಈ ಬಡ್ಜೆಟಲ್ಲಿ ಘೋಷಣೆ ಆಗುವಂಥ ಸಾಧ್ಯತೆಗಳು ಹೆಚ್ಚಿದೆ.
ಸರ್, ನಿಮ್ಮ ಕ್ಷೇತ್ರದ ಏನಾದ್ರು ಕೊಟ್ಟಿದೆ ಸರ್ ಕೊಡುಗೆ?
ಕೇಳಿದ್ದೀರಾ?
ನಾವು ನಮ್ಮ mysore ನಗರಕ್ಕೆ ಈಗಾಗಲೇ Siddaramaiah ಸಾಹೇಬರು ಮುಖ್ಯಮಂತ್ರಿಯಾಗಿ ಏನೇನು ಸವಲತ್ತುಗಳನ್ನ ಕೊಡಬೇಕು, ಮೂಲಭೂತ ಸೌಕರ್ಯಗಳನ್ನ ಏನೇನು ಕೊಡಬೇಕು, ಹಾಸ್ಪಿಟ್ಲ್ಗಳಿರ್ಬೋದು, ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದಿರ್ಬೋದು, ಮತ್ತು ಬೇರೆ ಬೇರೆ ಎಲ್ಲ ಕ್ಷೇತ್ರಕ್ಕೂ, ಬರೀ ಆರೋಗ್ಯ ಶಿಕ್ಷಣ ಎರಡೇ ಅಲ್ಲ, ನೀರಾವರಿ ಕ್ಷೇತ್ರಕ್ಕಿರ್ಬೋದು, ವ್ಯವಸಾಯದ ಕ್ಷೇತ್ರಕ್ಕಿರ್ಬೋದು, ಎಲ್ಲ ಕ್ಷೇತ್ರಕ್ಕೂ ಅವ್ರು ಏನೇನು ಕೊಡ್ಬೇಕು ಅದನ್ನೆಲ್ಲನೂ ಕೊಟ್ಟಿದ್ದಾರೆ. ಮತ್ತು ಇನ್ನೂ ಈಗ ಇನ್ನೂ ಒಂದು ಸ್ವಲ್ಪ ಇರುವಂಥದ್ದನ್ನು ನಾವು ಬೇಡಿಕೆಯನ್ನು ಇಟ್ಟಿದ್ದೀವಿ. ರೋಡ್ ವೈಂಡ್ ಅಪ್ ಇರ್ಬೋದು, ಮತ್ತು ನಮ್ಮ ಏನು ರಸ್ತೆಗಳನ್ನ ವೈಟ್ ಟ್ಯಾಪಿಂಗ್ ರಸ್ತೆಗಳನ್ನ ಮಾಡುವಂಥದ್ದು ಇರ್ಬೋದು, ಪರ್ಮನೆಂಟಾಗಿ ರೋಡ್ಗಳಾಗುವಂಥದ್ದು, ಯಾವುದೇ ಥರವಾದ್ದು ಇದಾಗಬಾರ್ದು. ಮತ್ತು ಏನು ಇವತ್ತು ಜನಸಂದಣಿ ಐತೆ mysore ನಗರದಲ್ಲಿ, ಈಗ ನೀವು ನೋಡ್ತಾ ಇದ್ದೀರಿ, ಈಗ ಒಂದೆರಡು ವರ್ಷದ ಹಿಂದೆ ಇದ್ದ ಜನಸಂದಣಿಗೂ ಈಗ ತುಂಬ ಜಾಸ್ತಿ ಆಗಿದೆ. ಹಾಗಾಗಿ ಫ್ಲೈಓವರ್ಸ್ಗಳನ್ನ ಕೊಡಿ ಅಂತ ಅಂದ್ಬಿಟ್ಟು ಕೇಳಿದ್ದೀವಿ. ಅದಕ್ಕೂ ಎಲ್ಲದಕ್ಕೂ ಅವರು ಹ್ಞೂ ಅಂತ ನಮಗೆ ಒಪ್ಪಿಗೆ ಕೊಟ್ಟಿದ್ದಾರೆ, ಕೊಡ್ತಾರೆ ಅಂತ ನಂಬಿಕೆ ನಮಗಿದೆ.
ಸರ್, ಈಗ ಕಾಂಗ್ರೆಸ್ ಶಾಸಕರು ಫಾರಿನ್ ಟೂರ್ ಬಗ್ಗೆ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದಾವೆ. ತಮಗೂ ಕೂಡ ಆಹ್ವಾನ ಏನಾದ್ರು ಬಂದಿದೆಯಾ?
ಇಲ್ಲ ಇಲ್ಲ, ಫಾರಿನ್ ಟೂರ್ಗೆ ಹೋಗ್ತಾ ಇರೋದು ನಮಗೆ ನಾವನ ಬಂದಿಲ್ಲ. ಸಾಮಾನ್ಯವಾಗಿ ಫಾರಿನ್ ಟೂರ್ಗೆ ಹೋಗುವಂಥದ್ದು ಸರ್ವೇ ಸಾಮಾನ್ಯ. ಎಲ್ಲ ಯಾವ್ದಾದ್ರು ಒಂದು ಡಿಪಾರ್ಟ್ಮೆಂಟಿಂದ ಇಲ್ಲ ಅಂತಂದರೆ ಶಾಸಕರುಗಳು ಎಲ್ಲರೂ ಒಟ್ಟಿಗೆ ಹೋಗುವಂಥದ್ದು. ಈಗ ನಾವು ಈಗ ಒಂದು ಆರು ತಿಂಗಳಿಂದ ನಾವು ಒಂದು ಹದಿನೈದು ಇಪ್ಪತ್ತು ಜನ ಹೋಗಿದ್ವಿ ನಾವು ಶಾಸಕರುಗಳೆಲ್ಲರೂ. ಅದು ಈ ಎಲ್ಲರಿಗೂ ಮನುಷ್ಯರೇ ಅಲ್ವಾ, ಹಂಗೆ ಹೋಗೋದಕ್ಕೇನೋ ತಯಾರಿ ಮಾಡ್ಕೊಂಡಿದ್ರು ಅಂತ ಅನಿಸುತ್ತೆ. ಅದ್ರ ಬಗ್ಗೆ ಏನೋ ನಿಮ್ಮ ಮಾಧ್ಯಮದವರು ಒಂದು ಸ್ವಲ್ಪ ಬೇರೆ ಬೇರೆ ಥರ ಆಡೋರು, ಅದೇನು ನಮ್ಗೆ ಗೊತ್ತಿಲ್ಲ.
ಅಲ್ಲ ಅಲ್ಲ, ಆ ಥರ ಅಲ್ಲ.
ಅಲ್ಲ, Siddaramaiah ಆಪ್ತ ಶಾಸಕರು ಹೋಗ್ತಾ ಇದಾರ ಅಂತ.
ಕೆಲವರು
ಸಿಎಂ ಆಪ್ತ ಶಾಸಕರುಗಳು ಹೋಗ್ತಾ ಇದಾರೆ ಅಂತ.
ಎಲ್ಲಾರನ್ನೂ ಅಂದರೆ Siddaramaiah ನಿಗೆ ಅತೃಪ್ತ ಶಾಸಕರು ಯಾರು ನಿಮ್ಮ ಲೆಕ್ಕ?
ಅಲ್ಲ, dk shivakumar ಅವ್ರ ವಿರುದ್ಧದ ಇರೋರು.
ಡಿ ಕೆ ಶಿವಕುಮಾರ್ ಅವ್ರಿಗೆ ಅತೃಪ್ತ ಶಾಸಕರು ಯಾರು? ಯಾರಿಗೂ ಯಾರು ವಿರೋಧ ಇಲ್ಲ. ನಾವು dk shivakumar ಅವ್ರ ಪರನೂ ಇದ್ದೀವಿ, Siddaramaiah ನವ್ರ ಪರನೂ ಇದ್ದೀವಿ. ನೂರ ಮೂವತ್ತ ಒಂಬತ್ತು ಜನ ಶಾಸಕರು ಏನವ್ರೆ ಅಷ್ಟು ಜನನೂ Siddaramaiah ನವ್ರ ಪರನೂ ಇದ್ದೀವಿ, dk shivakumar ಅವ್ರ ಪರನೂ ಇದ್ದೀವಿ ನಾವು.
ಅಲ್ಲ, ಈಗ ನಾಯಕತ್ವ ಬದಲಾವಣೆ ಬಂದಾಗ ಡಿ ಕೆ ಅವ್ರ ಪರ ಇರ್ತೀರಾ ಅಥವಾ ಬೇಡ ಅಂತ ಹೇಳ್ತೀರಾ ಅಂತ?
ಅಲ್ಲ, ಯಾಕೆ ಈ ಪ್ರಶ್ನೆ ಬಂತು ಅಂತ ಅಂದ್ರೆ.
ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದು ಅಂತ ನಮ್ಮ Siddaramaiah ಸಾಹೇಬ್ರು ಹೇಳಿದ್ಮೇಲೆ ನಾವು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಐತೆ, ನಮ್ಮ ಪಕ್ಷ ಹೈಕಮಾಂಡ್ ಏನು ತೀರ್ಮಾನ ತಗೊಂತದೆ ಅದನ್ನು ನಮ್ಮ ಹೈಕಮಾಂಡ್ ಯಾರು? ಸನ್ಮಾನ್ಯ Siddaramaiah ಸಾಹೇಬರು ನನ್ನ ಹೈಕಮಾಂಡು.
dk shivakumar ಅವರು ನನ್ನ ಹೈಕಮಾಂಡು, ಅವರನ್ನೇ ಆ ಹೈಕಮಾಂಡಿಗೆ ಬದ್ಧ ಆದಮೇಲೆ ನಾನು ಇವರು ಇವ್ರು ಬದ್ಧ ಆದಮೇಲೆ ನಾನು ಬದ್ಧ ತಾನೆ.
ಅಲ್ಲ, ಯಾಕೆಂದರೆ
ಹಾಗಾಗಿ ನಾನು ವೈಯಕ್ತಿಕವಾಗಿ ಏನಿಲ್ಲ, ಎಲ್ಲ ಶಾಸಕರುಗಳನ್ನು ನಾವು ಒಗ್ಗಟ್ಟಾಗಿದ್ದೀವಿ. ನಮ್ಮಲ್ಲಿ ಯಾವುದೇ ಥರವಾದ ಗೊಂದಲಗಳಿಲ್ಲ. ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು, ಯಾರನ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತ ಅನ್ನೋದು ಹೈಕಮಾಂಡ್ ತೀರ್ಮಾನ ತಗೊಳ್ಳುವಂಥದ್ದು. ನಮ್ಮ Siddaramaiah ಸಾಹೇಬರು, dk shivakumar ಅವರು, ಹಿರಿಯ ನಾಯಕರುಗಳು ಸುಮಾರು ಜನ ಅವರು ನಮ್ಮ ಪಕ್ಷದಲ್ಲಿ, ಅವರೆಲ್ಲರನ್ನೂ ಸೇರಿಸಿ ತೀರ್ಮಾನ ತಗೊಂತಾರೆ. ಅದಕ್ಕೆ ನಾವು ಬದ್ಧವಾಗಿರ್ತೀವಿ.
ಸಿ ಎಂ ಸಾಹೇಬ್ರು ಐದು ಐದು ವರ್ಷಗಳು ಸಿ ಎಂ ಆಗಿರ್ತಾರ ಅಂತ Siddaramaiah ನಿಮ್ಮ ಆಸೆ.
ಇರಬೇಕು ಅನ್ನೋದು ನಮ್ಮ ಆಸೆ, ನಮ್ಮ ಆಸೆ.
ಹಾಂ,
ಸರ್, ಈಗ ಪವರ್ ಶೇರಿಂಗ್ ವಿಚಾರ ಈಗಾಗಲೇ dk shivakumar ಡೆಲ್ಲಿಲಿ ಇದು ಮಾಡ್ತಾ ಇದ್ದಾರೆ.
ಮಾತುಕತೆ ನಡೆಸ್ತಾರೆ ಹೈಕಮಾಂಡ್.
ಆಮೇಲೆ ಕೆಲವು ಶಾಸಕರುಗಳು ಇದು ಮಾಡ್ತಾ ಇದ್ದಾರೆ.
ಅದ್ರ ಬಗ್ಗೆ ಅದ್ರ ಬಗ್ಗೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ.
ಸೊ ನಿಮ್ಗೇನೋ ಆಹ್ವಾನ ಬಂದಿದ್ಯಾ ಅಂತೇಳಿ?
ಈಗ ನಾವೂ ನಮ್ದೇನಾದರೂ ನಮ್ಮ mysore, ಈಗ ನೀವು ಕೇಳಿದ್ರಿ, ನೀವೇನಾದ್ರು ಬಡ್ಜೆಟಲ್ಲಿ ಕೇಳ್ಕೊಂಡಿದ್ದೀರಾ Siddaramaiah ನವರು ಅಂತ. ನಮ್ಮ ನಾಯಕರು ಯಾರು? ನಮಗೆ ನಾನು ಮೊದಲನೇ ಸಲ ಈ ಶಾಸಕನಾಗಿದ್ದೀನಿ. ನಾವು rahul gandhi ಅವ್ರ ಹತ್ರನೋ, ಸೋನಿಯಾ ಗಾಂಧಿ ಮೇಡಮ್ ಹತ್ರನೋ, ಇಲ್ಲ ಪ್ರಿಯಾಂಕಾ ಗಾಂಧಿ ಅವ್ರ ಹತ್ರನೋ ಹೋಗುವಷ್ಟು ಮತ್ತು ವೇಣುಗೋಪಾಲ್ ಅವ್ರ ಹತ್ರ ಹೋಗುವಷ್ಟು ಶಕ್ತಿ ನಮಗಿಲ್ಲ. ನಮಗೆ ಶಕ್ತಿ ಇರೋದು ಯಾರ ಹತ್ರ ಹೋಗೋಕ್ಕೆ? Siddaramaiah ಸಾಹೇಬ್ರ ಹತ್ರ ಹೋಗ್ತೀವಿ, dk shivakumar ಸಾಹೇಬ್ರ ಹತ್ರ ಹೋಗ್ತೀವಿ, satish jarkiholi ಹತ್ರ ಹೋಗ್ತೀವಿ, ಎಲ್ಲ ಮಿನಿಸ್ಟ್ರುಗಳು ಯಾರು ಅವರೇ ನಮ್ಮ ರಾಜ್ಯದ ಮಿನಿಸ್ಟ್ರುಗಳು ಅವ್ರ ಹತ್ರ ಹೋಗ್ತೀವಿ. ಅದೇ ರೀತಿ dk shivakumar ಸಾಹೇಬ್ರು ಅಲ್ಲಿಗೆ ಹೋಗಿ ಅವರ ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ, ಮಾತಾಡ್ತಾರೆ ಅವರು. ಅದರಲ್ಲೇನು ವಿಶೇಷ ಏನಿಲ್ಲ, ಅದನ್ನು ಮಾತಾಡೋಕೆ ಅವ್ರು ಹೋಗವ್ರೆ.
ಬಟ್ ನಿರಂ ಸರ್ ನಿರಂತರವಾಗಿ ಆರು ತಿಂಗಳು ಎಂಟು ತಿಂಗಳಿಂದಲೂ ಈ ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೀವು ಮಾತಾಡ್ತಿದ್ದೀರಿ, ಅಪೋಸಿಷನ್ ಲೀಡರ್ಗಳು ಮಾತಾಡ್ತಿದ್ದಾರೆ.
ಫೋರ್ ಸೆವೆನ್
ನಾವ್ಯಾರು ಮಾತಾಡ್ತಾ ಇಲ್ಲ, ನೀವೇ ಮಾತಾಡ್ತಾ ಇರೋದು. ಆಪೋಸಿಷನ್ ಅವ್ರು ಮಾತಾಡ್ತವ್ರೆ, ನಮ್ಮ ಪಕ್ಷದ ಶಾಸಕರುಗಳು ಯಾರು ಏನು ಮಾತಾಡ್ತಾ ಇಲ್ಲ.
ಅಲ್ಲ, ನಿಮ್ಮ ಪಕ್ಷದ ಶಾಸಕರು ಕೆಲವರು ಮಾತ್ ಕೆಲವರು ಮಾತಾಡ್ತಿದ್ದಾರೆ ಹೇಳ್ತಾರೆ
ಈಗ ನಾವು ಹೇಳ್ತಾ ಇದೀವಿ, ಈಗ ನನ್ನನ್ನು ಕೇಳಿದ್ರಿ ನೀವು, ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ Siddaramaiah ಸಾಹೇಬರು ಇರಬೇಕು, ಇರಬೇಕು ಅಂತೀವಿ ನಾವು. ನಮ್ಮ ಪಕ್ಷದವ್ರು ಇರಬೇಕು,
ಡಿ ಕೆ ಇವರು dk shivakumar ಆಗ್ಬಾರ್ದಂತ.
ಬಟ್ ಅದನ್ನ ಅಪೋಸಿಷನ್ ಅವರೇ,
ಆಗ್ಬಾರ್ದು ಅಂತ ಅನ್ನೋ ಪ್ರಶ್ನೆ ಅಲ್ರಿ. ಎಲ್ರಿಗೂ ಅವಕಾಶ ಸಿಕ್ಕೇ ಸಿಗ್ತದೆ, ಎಲ್ರಿಗೂ. ನಾವು ಈಗ ಈಗೇನು ನೀವು ಕೇಳ್ತಾ ಇರೋದು ಪ್ರಶ್ನೆ, ಈಗ
ಅಲ್ಲ,
ಬಟ್ ಅದು
ಪ್ರಸ್ತುತವಾಗಿ ಪ್ರಶ್ನೆ ಕೇಳ್ತಾ
ಈ ಅವಧಿಯಲ್ಲಿ
ಸರ್ ಸರ್ ವಿಚಾರ ಎಲ್ಲಿ
ಇರೋದು.
Siddaramaiah ನವರು ಐದು ವರ್ಷ ಇರಬೇಕು ಅಂತ.
ವಿಚಾರ ಎಲ್ಲಿ ಬಂದಿದೆ ಅಂದ್ರೆ ಸರ್
ಐದು ವರ್ಷ ಅಲ್ಲ, ಅವರು ಇನ್ನೂ ಹತ್ತು ವರ್ಷ ಇರಬೇಕು ಅಂತ ಆಸೆ, ಹದಿನೈದು ವರ್ಷ ಇರಬೇಕು ಅನ್ನೋ ಆಸೆ ನಾನು.
ಈ ಐದೆಲ್ಲ ಮುಂದೆ ಇಪ್ಪತ್ತೆಂಟಕ್ಕೆ ಅವ್ರೆ.
ಇನ್ನೂ ಹದಿನೈದು ವರ್ಷ ಅವರೇನೆ ಮುಖ್ಯಮಂತ್ರಿಗಳಾಗಿರ್ಬೇಕು ಅಂತ ಅನ್ನೋದು ನಮ್ಮೆಲ್ಲರ ಆಸೆ.
ಸರ್.
ಸರ್ ಸಾರ್ವಜನಿಕವಾಗಿ ಸರ್
ಈಗ ಪಾರ್ಟಿ ಡೆವಲಪ್ಮೆಂಟ್ ಪರಿಣಾಮ ಬೀರೋದಿಲ್ವಾ ಅಂತ, ಮುಂದಿನ ಎಲೆಕ್ಷನ್ಗಳ ಮೇಲೆ ಪರಿಣಾಮ ಬೀರಲ್ವಾ ಸ್ಥಳೀಯ ಸಂಸ್ಥೆ ಚುನಾವಣೆ?
ಏನು ಬೀರಲ್ಲ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ. ನನಗೆ ತಿಳಿದಂಗೆ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಮ ಕಾಂಗ್ರೆಸ್ ಶಾಸಕರು ಇರುವಂಥ ಕ್ಷೇತ್ರಗಳಲ್ಲಿ ಎಲ್ಲ ಥರದ ಕೆಲಸನೂ ಸೊಗಸಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಏನು ತೊಂದರೆ ಇಲ್ಲ ಅಂತ ಅನ್ಕೊಂತೀನಿ. ಚುನಾವಣೆ ಬಂದಾಗ ಚುನಾವಣೆ ಇಶ್ಯೂಸ್ಗಳೇ ಬೇರೆ ಇರ್ತದೆ, ಅದ್ರ ಮೇಲೆ ಚುನಾವಣೆಗಳು ನಡೀತದೆ ಅಂತ ಅನ್ನೋದು ನನ್ನ ಅನಿಸಿಕೆ.
ಚುನಾವಣೆಗಳ ಇಶ್ಯೂಗೆ ಸಂಬಂಧಪಟ್ಟಂಗೆ ಮಾತಾಡೋದಾದ್ರೆ ಸರ್, ಬಿಜೆಪಿ ಜೆ ಡಿ ಎಸ್ನವರು ಅಲಯನ್ಸ್ ಮೇಲೆ ಬರ್ತೀವಿ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಕಾನ್ಸ್ಟಿಟ್ಯೂಯೆನ್ಸಿಗಳಲ್ಲಿ ಕ್ಯಾಂಡಿಡೇಟ್ಗಳನ್ನ ಡಿಸ್ಕಷನ್ಸ್ಗಳು ಶುರು ಆಗಿದೆ.
ಈಗ ಉದಾಹರಣೆ ಉದಾಹರಣೆಗೆ ನನ್ನ ಕ್ಷೇತ್ರ, ಮೊದಲು ಇಲ್ಲಿ ಈ ಭಾಗದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರ ಅಂತಂದರೆ ನೀವು ಯಾರಾದ್ರು ಹಳುಬ್ರು ಇದ್ರೆ ಕೇಳ್ಕೊಂಡು ಬನ್ನಿ, ಜೆ ಡಿ ಎಸ್ಸು ಸ್ಟ್ರಾಂಗ್ ಆಗಿರುವಂಥ ಕ್ಷೇತ್ರ ಅಂತ ಇತ್ತು.
ಕಳೆದ ಬಾರಿ ಚುನಾವಣೆಯಲ್ಲಿ ಕಾಂಗ್ರೆಸ್ಸು ಗೆಲ್ತು, ಸೆಕೆಂಡ್ ಪ್ಲೇಸು ಬಿ ಜೆ ಪಿಗೆ ಬರ್ತು, J D S third ಪ್ಲೇಸ್ಗೆ ಹೋಯ್ತು. ಎಷ್ಟು ಓಟ್ ತಗೊಂಡ್ರು ಅವರು ಜೆ ಡಿ ಎಸ್ನವರು. ಹಾಗಾಗಿ ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನಾನು ಹೇಳಬೇಕು ಅಂತಂದರೆ ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ನವರು ಇಬ್ಬರೂ ಕೋಯಲೇಷನ್ ಆಗಿ ಚುನಾವಣೆ ಎದುರಿಸಿದ್ರು ಸೇಮ್ ಚುನಾವಣೆ, ಲಾಸ್ಟ್ ಟೈಮ್ ಏನು ಚುನಾವಣೆ ನಡೀತು ಇಪ್ಪತ್ತ್ಮೂರರಲ್ಲಿ ಅದೇ ಚುನಾವಣೆ ಥರನೇ ನಡೆಯೋದು ಅಂತ ಅನ್ನೋದು ನನ್ನ ಅನಿಸಿಕೆ.
ಬಟ್ ಹಳೆ mysore ಇನ ಭಾಗನ ಕಾನ್ಸಂಟ್ರೇಟ್ ಮಾಡೋದಾದ್ರೆ ಆ ಕೊಯಲೇಷನ್ ಏನಿದೆ ಅಥವಾ J D S B J P ಅಂತ ಆ ಕಾಂಬಿನೇಷನ್ ಥ್ರೆಟ್ ಆಗಲ್ವಾ ಅಂತ ಸರ್?
ನಾನು ಅದನ್ನೇ ಹೇಳ್ತಾ ಇದ್ದೀನಲ್ಲಣ್ಣ, ಇಡೀ ಇಡೀ ರಾಜ್ಯದಲ್ಲಿ ಸೇಮ್ ಅದೇ ಥರ ನಡೆದಿರುವಂಥದ್ದು, ಎಲ್ಲ ಕ್ಷೇತ್ರಗಳಲ್ಲೂ ಅದೇ ನಡೆದಿರೋದು.
ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಜೊತೆಗೆ ಬೇರೆ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ
ಈಗ ಮಂಡ್ಯ ವಿಚಾರಕ್ಕೆ ಬರ್ತೀರಿ ನೀವು, ಹಳೆ mysore ಭಾಗ ಅಂದರೆ ಮಂಡ್ಯ, ತುಮಕೂರು ಇದೆಲ್ಲ ಅಂತ ತಗೋತೀರಿ. ಮಂಡ್ಯದಲ್ಲಿ ಏನಾಯಿತು, ಬಿ ಜೆ ಪಿಲಿ ವೀಕ್ ಆಯಿತು, ಜೆ ಡಿ ಎಸ್ಸು ಸೆಕೆಂಡ್ ಪ್ಲೇಸಿಗೆ ಬಂತು. ಬಿ ಜೆ ಪಿ ಭಾರತೀಯ ಜನತಾ ಪಕ್ಷ ಅಲ್ಲಿ ಠೇವಣಿ ಉಳಿಸ್ಕೊಳಕ್ಕಾಗಲಿಲ್ಲ. ಸೇಮ್ ತಾನೆ, ಕೋಯಲೇಷನ್ ಆದ್ರೂ ಅದೇ ತಾನೆ, ಅವರಿಬ್ರು ಹೊಂದಾವಣಿಕೆ ಹೋದ್ರೂ ಅದೇ ತಾನೇ ನಡೆಯೋದು. ಕ್ಯಾಂಡಿಡೇಟು ಇಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರನ್ನ ಅವ್ರು ಹಾಕ್ತಾರೆ, ಅಲ್ಲಿ ಯಾರು ಸ್ಟ್ರಾಂಗ್ ಇರ್ತಾರೆ ಅಲ್ಲಿ ಅವ್ರನ್ನ ಅವ್ರು ಹಾಕ್ತಾರೆ.
ಫಲಿತಾಂಶ
ನಾವು ಕಾಂಗ್ರೆಸ್ ಪಕ್ಷದವರು ನಾವು ಹೋರಾಟವನ್ನು ಮಾಡೋಕ್ಕೆ ನಾವು ತಯಾರಿದ್ದೀವಿ, ಮಾಡ್ತೀವಿ ನಾವು.
ಸರ್ ಈಗ ಸರ್ ಈಗ ಹಳೆ mysore ಪ್ರಾಂತ್ಯದಲ್ಲಿ dk shivakumar ಅವ್ರನ್ನ ಸಿ ಎಂ ಮಾಡ್ತಾರೆ ಅಂತೇಳಿ ಒಕ್ಕಲಿಗ ಸಮುದಾಯ ಕಾಂಗ್ರೆಸ್ ಪರ ಕೈ ಡಿ ಕೆ ಒಂದು ವೇಳೆ ಸಿ ಎಂ ಸಿ ಎಂ ಹುದ್ದೆ ಕೈ ತಪ್ಪು ಅಂದ್ರೆ ಹಂಗೆ ಇರ್ತಾರೆ ಒಕ್ಕಲಿಗ ಸಮುದಾಯ ಅಂತ.
ಒಕ್ಕಲಿಗ ಸಮುದಾಯ ಒಕ್ಕಲಿ ಒಕ್ಕಲಿಗ ಸಮುದಾಯ ಒಂದೇ ಅಲ್ಲ, ಒಕ್ಕಲಿಗ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯದವ್ರು ನೋಡ್ರಿ.
ಅಲ್ಲ, ಎಸ್ಪೆಷಲಿ ಹಳೆ mysore ಪ್ರಾಂತ್ಯದಲ್ಲಿ ಒಕ್ಕಲಿಗ ಸಮುದಾಯ
ಈಗ ಕೇಳ್ರಿ, mysore ಲ್ಲಿ ಎಚ್ ಸಿ ಮಹದೇವಪ್ಪ ಅವ್ರನ್ನು ಮುಖ್ಯಮಂತ್ರಿ ಮಾಡಿ ಅಂತ ಅಂದ್ಬಿಟ್ಟು ನಮ್ಮ ಸ್ನೇಹಿತರುಗಳು, ನಮ್ಮ ವಿಶ್ವಾಸಿಗಳು, ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಕಾರ್ಯಕರ್ತರುಗಳು ಕೇಳ್ತಾವ್ರೆ. ಯಾವುದೋ ಒಂದು ಸಮುದಾಯದವ್ರು ಕೇಳ್ತಲ್ಲ, ಎಚ್ ಸಿ
ಅಲ್ಲಲ್ಲ
ಅಲ್ಲ,
ಮಹದೇವಪ್ಪ ಅವ್ರನ್ನೂ ಕೇಳ್ತಾರೆ.
ಸರ್ ಸರ್
ಹಳೆ mysore ಪ್ರಾಂತ್ಯದಲ್ಲಿ
ಅದೇ ರೀತಿ
ಸರ್ ಕಳೆದ ಚುನಾವಣೆಯಲ್ಲಿ ಎಲ್ಲರೂ ಒಕ್ಕಲಿಗ ಸಮುದಾಯ ಡಿ ಕೆ ಪರ ನಿಂತಿತ್ತು.
ಕಾಂಗ್ರೆಸ್ ಪರವಾಗಿ ಇಡೀ ಒಕ್ಕಲಿಗ ಸಮುದಾಯ ಡಿ ಕೆ ಪರ ನಿಂತಿತ್ತು. ಒಂದ್ ವೇಳೆ ಈ ಸರಿ.
ಈಗ್ಲೂ ಈಗ್ಲೂ ಒಕ್ಕಲಿಗರ ಸಮುದಾಯ ಸನ್ಮಾನ್ಯ ನಮ್ಮ ನಾಯಕರಾದಂಥ dk shivakumar ಸಾಹೇಬರು ಹಿಂದೆನೇ ಇರ್ತದೆ.
ಸರ್, ಈಗ ಯತೀಂದ್ರ ಅವರ ಹಸ್ತಕ್ಷೇಪ ಉಂಟಾಗ್ತದೆ ಅಂತ ಕೆಲವರು.
ಅದು ಯಾರು ಯಾರೋ ಏನೇನೋ ಮಾತಾಡ್ತಾರೆ ಅಂದ್ಬಿಟ್ಟು ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ, ಬಿಡೋಣ, ಅವೆಲ್ಲ ಸುಳ್ಳು. ಯತೀಂದ್ರ ಅವರು ನಮ್ಮ ಕ್ಷೇತ್ರದಲ್ಲಿ ಇವತ್ತವರೆಗೆ ಯತೀಂದ್ರ ಅವರು ಯಾವುದೇ ಥರವಾದ ವಿಚಾರದಲ್ಲೂ ನಮಗೆ ಅದಾಗಬೇಕು ಇದಾಗಬೇಕು ಅಂತ ಹೇಳಿಲ್ಲ.
ಕ್ಷೇತ್ರದಲ್ಲಿ ಏನಿಲ್ಲ ಸರ್.
ಮತ್ತು ಮಧ್ಯ ಮಧ್ಯ ಬಂದೂ ಇಲ್ಲ ಅವರು. ಸುಮ್ಮನೆ ನಾವು ಇಲ್ದಿರೋದನ್ನೆಲ್ಲನೂ ಹೇಳ್ಬಾರ್ದು. ಸುಮ್ಮನೆ ಹೊಟ್ಟೆ ಕಿಚ್ಚಿಗೆ ಅದೇನೋ ಹೇಳ್ತಾರೆ ನಮ್ಮ ಕಡೆ ಗಾದೆ, ಆ ಹೊಟ್ಟೆ ಕಿಚ್ಚಿಗೆ ಹೇಳುವಂಥ ವಿಚಾರಗಳದು. ಯತೀಂದ್ರ Siddaramaiah ನವರು ಒಬ್ಬ ಮಾಯ ಮುಖ್ಯಮಂತ್ರಿಗಳ ಮಗ, ಅವ್ರು ಏನು ಕೆಲಸ ಮಾಡಬೇಕು, ಅವ್ರ ಹತ್ರನೂ ಸಾಮಾನ್ಯ ಜನಗಳು ಸಾವಿರಾರು ಜನ ಹೋಗ್ತಾರೆ. ನಾನು ಒಬ್ಬ ಶಾಸಕ, ನನ್ನ ಹತ್ರ ಒಂದು ಐವತ್ತು ಜನ ಬರ್ತಾರೆ ಅಂದರೆ ಅವರೊಬ್ಬ ಮುಖ್ಯಮಂತ್ರಿ ಮಗ, ಅವರು ಅವ್ರ ಹತ್ರ ಸಾವಿರಾರು ಜನ ಹೋಗ್ತಾರೆ. ಅವ್ರಿಗೆ ಸಹಕಾರ ಕೊಡುವಂಥದ್ದನ್ನು ಮಾಡ್ತಾರೆ. ಅದನ್ನು ನೋಡಿ ಹೊಟ್ಟೆ ಕಿಚ್ಚುಪಟ್ಟು ಬೇರೆ ಬೇರೆ ಥರ ಏನೇನೋ ಹೇಳಿದ್ರೆ ಅದು ತಪ್ಪು. ಅದು
ಅಲ್ಲ, ನಿಮ್ಮ ಪಕ್ಷದ ಹಿರಿಯ ಶಾಸಕರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾರೆ.
ಯಾರು?
ತನ್ವೀರ್ ಸೇಠ್ ತನ್ವೀರ್ ಸೇಠ್.
ತನ್ವೀರ್ ಸೇಠ್ ಸಾಹೇಬರು ನಾನು ವೇದಿಕೆಗೆ ಬಂದರೆ ನನಗೆ ನನ್ನ ಮಾತು ಸರಿ ಹೋಗಲ್ಲ ಅಂತ ಅನ್ನೋದು ಹೇಳೋರೆ. ನಾನು ಅದಾದ ನಂತರ ನಮ್ಮ ತನ್ವೀರ್ ಸೇಠ್ ಸಾಹೇಬ್ರನ್ನ ನಾನು ಇವತ್ತರೆಗೆ ಮಾತಾಡ್ಸಿಲ್ಲ, ವಿಚಾರಿಸ್ತೀನಿ ನಾನು ತನ್ವೀರ್ ಸೇಠ್ ಸಾಹೇಬ್ರನ್ನ. ಸಮಾಧಾನ ಅಸಮಾಧಾನ ಏನಿಲ್ಲ, ಎಲ್ಲರನ್ನೂ ಸಮಾಧಾನವಾಗವ್ರೆ.